Agni, forever on fire.
Channapatna by election ticket ವಿಚಾರಕ್ಕೆ ಮೈತ್ರಿ ಕಸರತ್ತನ್ನ ಮಾಡ್ತಾ ಇದೆ. ಬಿಜೆಪಿ ಹೈಕಮಾಂಡ್ ಭೇಟಿಗೆ ಮತ್ತೆ ಶುರುವಾಯಿತು ಸಿದ್ಧತೆ. ಎಚ್ಡಿಕೆ ಬಳಿಕ ಅಗರ್ವಾಲ್ ಭೇಟಿಯಾಗುವುದಕ್ಕೆ ಸಿಪಿ ಯೋಗೇಶ್ವರ್ ಸಜ್ಜಾಗಿದ್ದಾರೆ. ಬಿಜೆಪಿ ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಭೇಟಿಗೆ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಮೊನ್ನೆ ಎಚ್ ಡಿ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಭೇಟಿಯಾಗಿ ಚರ್ಚೆಯನ್ನ ಮಾಡಿದ್ರು. ನಿಖಿಲ್ ಕುಮಾರಸ್ವಾಮಿಯನ್ನ ಚುನಾವಣಾ ಕಣಕ್ಕಿಳಿಸೋಕೆ ಎಚ್ಡಿಕೆ ಒಂದ್ ಕಡೆಯಲ್ಲಿ ಕಸರತ್ತನ್ನ ಮಾಡ್ತಿದ್ದಾರೆ ಅಂತ ಚರ್ಚೆ ಆಗಿತ್ತು. ನಿಖಿಲ್ ಗೆಲುವು ಬಗ್ಗೆ ಸ್ಪಷ್ಟವಾಗಿದ್ರೆ ಜೆಡಿಎಸ್ ಮತ್ತೊಬ್ಬ ಅಭ್ಯರ್ಥಿ ನಿಲ್ಲಿಸೋಕೆ ಚಿಂತನೆಯನ್ನ ಕೂಡ ಮಾಡಿತ್ತು. ನಿಖಿಲ್ ಸ್ಪರ್ಧೆ ಬಗ್ಗೆ ಚನ್ನಪಟ್ಟಣದಲ್ಲಿ ಅಭಿಪ್ರಾಯ ಸಂಗ್ರಹಿಸ್ತಾ ಇದ್ದಾರೆ ಎಚ್ಡಿಕೆ. channapattana ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈತ್ರಿ ನಾಯಕರು ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡಿದ್ದಾರೆ. ಯಾವ ವಿಚಾರಕ್ಕೆ ತಲೆ ಕೆಡಿಸ್ಕೊಂಡಿದ್ದಾರೆ ಅಂತಂದ್ರೆ, ನಾವ್ ಎಲೆಕ್ಷನ್ಗೆ ನಿಂತ್ಕೊಳ್ಳೋದ, ಅವ್ರ ಎಲೆಕ್ಷನ್ಗೆ ನಿಂತ್ಕೊಳ್ಳೋದ ಅಂತ. ಅದರಲ್ಲೂ ಪ್ರಮುಖವಾಗಿ ಇದೀಗ ಯೋಗೇಶ್ವರ್ ವರ್ಸಸ್ ಕುಮಾರಸ್ವಾಮಿ ಅನ್ನೋ ತರ ಆಗ್ಬಿಟ್ಟಿದೆ. ಮೊನ್ನೆ ತಾನೇ ಬಿಜೆಪಿ ಹೈಕಮಾಂಡ್ ಭೇಟಿಯಾಗಿ ಬಂದಿದ್ರು ಕುಮಾರಸ್ವಾಮಿ ಅವರು. ಇದು ಮಗನ ರಾಜಕೀಯ ಭವಿಷ್ಯದ ವಿಚಾರ ಅಂತ ಪ್ರತಿಷ್ಠೆಯಾಗಿಯೂ ತೆಗೆದುಕೊಂಡಿದ್ದಾರೆ ಮತ್ತು ಪರ್ಸನಲ್ ಆಗು ತೆಗೆದುಕೊಂಡಿದ್ದಾರೆ ಕುಮಾರಸ್ವಾಮಿ ಅವರು. ಅದೇ ರೀತಿಯಾಗಿ ಸಿ ಪಿ ಯೋಗೇಶ್ವರ್ ಕೂಡ ಈಗ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ, ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಎಚ್ ಡಿ ಕೆ ಬಳಿಕ ಅಗರ್ವಾಲನ್ನ ಭೇಟಿ ಆಗೋದಕ್ಕೆ ಸಿ ಪಿ ಯೋಗೇಶ್ವರ್ ಸಜ್ಜಾಗಿದ್ದಾರೆ. ಬಿಜೆಪಿ ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಭೇಟಿಗೆ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ ಸಿ ಪಿ ಯೋಗೇಶ್ವರ್. ಟಿಕೆಟ್ ನನಗೆ ಕೊಡಿ, ಕೊಡ್ಲಿಲ್ಲ ಅಂತ ಅಂದ್ರೆ ನಾನು ಪ್ರತ್ಯೇಕವಾಗೂ ನಿಂತ್ಕೊಳ್ತೀನಿ ಅನ್ನುವಂಥ ಮೆಸೇಜನ್ನ ಈ ಹಿಂದೆ ನೀಡಿತ್ತು. ಈಗ ಮತ್ತೆ ಅದನ್ನೇ ಹೈಕಮಾಂಡ್ ನಾಯಕರ ಜೊತೆಗೆ ಚರ್ಚೆ ಮಾಡಿ ಬರ್ತಾರೋ ಏನೋ ಗೊತ್ತಿಲ್ಲ. ಇನ್ನೊಂದ್ ಕಡೆಯಲ್ಲಿ ಕುಮಾರಸ್ವಾಮಿ ಅವರು ತಮ್ಮ ಮಗನ ರಾಜಕೀಯ ಭವಿಷ್ಯಕ್ಕಾಗಿ ಎಲ್ಲಾ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಅಖಾಡಕ್ಕೆ ನಿಖಿಲ್ ಕುಮಾರಸ್ವಾಮಿಯನ್ನ ನಿಲ್ಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿಖಿಲ್ ಗೆಲುವು ಅಲ್ಲಿ ಸಾಧ್ಯನಾ? ಸ್ಪಷ್ಟವಾದಂತ ಗೆಲುವು ಸಿಗತ್ತಾ ಅಥವಾ ಸಿಗಲ್ವಾ? ಏನಾಗಬಹುದು ಅಂತ ಅಭಿಪ್ರಾಯವನ್ನ ಸಂಗ್ರಹಿಸುವಂತ ಕೆಲಸಕ್ಕೆ ಕುಮಾರಸ್ವಾಮಿ ಅವರು ಕೈ ಹಾಕಿದ್ದಾರೆ. ಒಂದು ವೇಳೆ ನಿಖಿಲ್ ಗೆಲುವು ಕಷ್ಟ, ಇಲ್ಲಿ ನಿಂತ್ಕೊಂಡ್ರೆ ಗೆಲ್ಲಲ್ಲ, ಇಲ್ಲಿ ಬಿಜೆಪಿ ಜೆ ಡಿ ಎಸ್ ಅಂತ ಜಿದ್ದಾಜಿದ್ದಿ ಇದೆ, ಸದ್ಯಕ್ಕೆ ಬೇಡ, ಈ ಥರದ್ದೇನಾದ್ರು ಒಪಿನಿಯನ್ ಬಂದ್ರೆ, ಅವರ ಗೆಲುವು ಅನ್ನೋದು ಸ್ಪಷ್ಟವಾಗದೆ ಇದ್ರೆ ಜೆ ಡಿ ಎಸ್ನ ಮತ್ತೊಬ್ಬ ಅಭ್ಯರ್ಥಿಯನ್ನ ನಿಲ್ಲಿಸೋಕೆ ಚಿಂತನೆಯನ್ನ ಮಾಡಲಾಗಿದೆ.